ಆಕಾಶವಾಣಿ ಹಾಸನ. ಕೇಂದ್ರ ಸರ್ಕಾರದ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯ ಅಡಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಸಿ ಶುಂಠಿ ಖರೀದಿಯ ಚಟುವಟಿಕೆಗಳ ಕುರಿತು ಹಾಸನದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ಜೆಎಸ್ ಮಧು ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಆತ್ಮೀಯ ಕೇಳುಗರೆ ಹಾಗೂ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಸಿ ಶುಂಠಿಯ ಖರೀದಿ ಕಾರ್ಯಕ್ರಮ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಹಾಸನ ಜಿಲ್ಲೆ ಶುಂಠಿಯನ್ನ ಬೆಳೆಯುವಂತಹ ಒಂದು ಪ್ರಮುಖವಾದಂತಹ ಜಿಲ್ಲೆ. ಇಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಪ್ರತಿ ವರ್ಷವೂ ಶುಂಠಿಯ ಸಾಗುವಳಿಯನ್ನ ಮಾಡಲಾಗುತ್ತೆ. ಕಳೆದ ವರ್ಷ ಶುಂಠಿಗೆ ಒಳ್ಳೆಯ ಬೆಲೆ ಇತ್ತು, ಆದರೆ ಈ ವರ್ಷದಲ್ಲಿ ಬಹಳ ಕಡಿಮೆ ಆಗಿದೆ. ಎಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಹೇಳಿದರೆ, ಈಗ ಬಂದಿರತಕ್ಕಂಥ ಶುಂಠಿಯನ್ನು ಕಿತ್ತು ಮಾರುವಂತಹ ಆಸಕ್ತಿಯನ್ನು ಕೂಡ ಕೃಷಿಕರು ತೋರಿಸ್ತಾ ಇಲ್ಲ. ಈ ಸಂದರ್ಭದಲ್ಲಿ ಸರ್ಕಾರ ಮಾರುಕಟ್ಟೆ ಮಧ್ಯಪ್ರವೇಶವನ್ನು ಮಾಡಿ ಒಂದಷ್ಟು ಬೆಲೆಯನ್ನು ನೀಡಿ ಇರುವಂತಹ ಶುಂಠಿಯನ್ನು ಖರೀದಿಯನ್ನು ಮಾಡಲಿಕ್ಕೆ ಮುಂದಾಗಿದೆ. ಇದು ಹಾಸನ ಜಿಲ್ಲೆಯಾದ್ಯಂತ ಜಾರಿಯಲ್ಲಿ ಇರುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಯೋಜನೆಯ ಅಡಿಯಲ್ಲಿ ನಮ್ಮ ಕೃಷಿಕರು ಅಥವಾ ಶುಂಠಿ ಬೆಳೆಗಾರರು ಹೇಗೆ ತಾವು ಬೆಳೆದಿರ್ತಕ್ಕಂಥ ಶುಂಠಿಯನ್ನು ಮಾರಾಟವನ್ನು ಮಾಡಬಹುದು, ಎಲ್ಲೆಲ್ಲಿ ಮಾರಾಟವನ್ನು ಮಾಡಬಹುದು, ಮಾರಾಟ ಮಾಡೋದಕ್ಕಿಂತ ಮೊದಲು ಏನೆಲ್ಲ ಪ್ರಕ್ರಿಯೆಗೆ ಅವರು ಒಳಗಾಗಬೇಕು, ಶುಂಠಿಯನ್ನು ಮಾರಾಟ ಮಾಡುವ ಸಂದರ್ಭದಲ್ಲಿ ಆ ಶುಂಠಿಯ ಗುಣಮಟ್ಟ ಹೇಗಿರಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಹಾಸನದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಯಾಗಿರುವ ಜೆ ಎಸ್ ಮಧು ಅವರು. ಮಧು ಅವರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಂತ ಅಂದರೆ ಏನು, ಯಾವ್ಯಾವಾಗ ಇದು ಚಾಲ್ತಿಯಲ್ಲಿ ಇರುತ್ತೆ?
ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ನಮ್ಮಲ್ಲಿ ಒಟ್ಟು ಹದಿನಾಲ್ಕು ಕೃಷಿ ಉತ್ಪನ್ನಗಳನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುತ್ತೆ.
ಹ್ಮ್
ಆ ಹದಿನಾಲ್ಕು ಕೃಷಿ ಉತ್ಪನ್ನಗಳು ಅಂದರೆ ರಾಗಿ, ಭತ್ತ ಮತ್ತು ಎಣ್ಣೆಕಾಳುಗಳು ಆ ಲಿಸ್ಟಲ್ಲಿದೆ.
ಹ್ಮ್
ಆ ಲಿಸ್ಟಲ್ಲಿ ಇಲ್ಲದೇ ಇರುವಂಥ ಕೃಷಿ ಉತ್ಪನ್ನಗಳಿಗೆ ಈಗ ಬೆಲೆ ಬಿದ್ದು ಹೋಗಿದೆ ಅಂತ ಸರ್ಕಾರ ಪರಿಗಣಿಸಿ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ಮಾಡುತ್ತೆ ಸರ್, ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಂತೇಳಿ.
ಹ್ಮ್ ಹ್ಮ್
ಆ ಮಧ್ಯಪ್ರವೇಶ ಯೋಜನೆ ಅಡಿಯಲ್ಲಿ ಒಂದು ದರವನ್ನು ಅಲ್ಲಿ ಮೇಲುಸ್ತುವಾರಿ ಕಮಿಟಿ ಅಂತ ಒಂದಿರುತ್ತೆ ಸರ್. ಆ ಕಮಿಟಿಯವರು ರೇಟ್ನ ಫಿಕ್ಸ್ ಮಾಡ್ತಾರೆ.
ಹಾಂ
ಆ ದರದಲ್ಲಿ ಖರೀದಿ ಯೋಜನೆಯನ್ನು ರಾಜ್ಯ ಸರ್ಕಾರಕ್ಕೆ ವಹಿಸಿ ರಾಜ್ಯ ಸರ್ಕಾರದವರು ಮಾಡೋದಕ್ಕೆ ಆದೇಶ ಹೊರಡಿಸ್ತಾರೆ ಸರ್.
ಹಾಂ ಅಂತ ಅಂದರೆ ಯಾವಾಗ ಮಾರುಕಟ್ಟೆಯಲ್ಲಿ ಯಾವುದೇ ಒಂದು ಕೃಷಿ ಉತ್ಪನ್ನದ ಬೆಲೆ ಕಡಿಮೆ ಆಗುತ್ತೋ ಅದು ರೈತರಿಗೆ ಒಂದಷ್ಟು ನ್ಯಾಯವನ್ನು ದೊರಕಿಸಿಕೊಡಬೇಕು ಅಂತ ಹೇಳಿ ಈ ಒಂದು ಯೋಜನೆಯ ಅಡಿಯಲ್ಲಿ ಆ ಒಂದು ಉತ್ಪನ್ನವನ್ನು ಖರೀದಿಯನ್ನು ಮಾಡಲಾಗುತ್ತೆ ಅನ್ನುವಂಥದ್ದು. ಈ ಶುಂಠಿಯನ್ನೇ ಯಾಕೆ ಖರೀದಿಯನ್ನು ಮಾಡಲಾಗ್ತಾ ಇದೆ?
ಒಟ್ಟು ಹದಿನಾಲ್ಕು ಜಿಲ್ಲೆಯಲ್ಲಿ ಹಸಿ ಶುಂಠಿಯನ್ನು ಬೆಳೀತಾ ಇದ್ದಾರೆ ಸರ್.
ಹ್ಮ್
ತುಂಬ ಬೆಲೆ ಕುಸಿದು ಹೋಗಿದೆ, ಕ್ವಿಂಟಲ್ಗೆ ಸಾವಿರ ರೂಪಾಯಿಗಿಂತ ತುಂಬ ಕಮ್ಮಿ ಇದೆ ಅಂಥೇಳಿ ನಮ್ಮ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ ಮೇರೆಗೆ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಶುಂಠಿ ಖರೀದಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ ಸರ್.
ಹ್ಮ್. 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 ಹ್ಮ್.
ಕೇಂದ್ರ ಸರ್ಕಾರದವರು ಆ ಆದೇಶವನ್ನು ನಮಗೆ ಮಾಡಿಕೊಟ್ಟು ನಾವು ಶುಂಠಿಯನ್ನು ಮಧ್ಯಪ್ರವೇಶ ಯೋಜನೆಯಡಿ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಯಾರು ಶುಂಠಿಯನ್ನು ಖರೀದಿಯನ್ನು ಮಾಡ್ತಾರೆ?
ಸರ್, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದವರು ಖರೀದಿ ಏಜೆನ್ಸಿ ಆಗಿರ್ತಾರೆ ಸರ್, ಅವರು ಖರೀದಿಯನ್ನು ಮಾಡ್ತಾರೆ
ಹ್ಮ್. ಹ್ಮ್. ಹ್ಮ್ ಹ್ಮ್ ಈಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಯಾಗಿ ಈ ಒಂದು ಯೋಜನೆಯಲ್ಲಿ ತಮ್ಮ ಪಾತ್ರ ಏನಿರುತ್ತೆ?
ಸರ್. ಈಗ ನಮ್ಮಲ್ಲಿ ಎರಡು ಖರೀದಿ ಕೇಂದ್ರಗಳನ್ನ ತೆರೆದಿದ್ದೀವಿ. ಒಂದು ಹಾಸನ ಮತ್ತು ಬೇಲೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣಗಳಲ್ಲಿ ಖರೀದಿ ಕೇಂದ್ರಗಳನ್ನು ತೆರೆದಿದ್ದೀವಿ.
ಹ್ಮ್.
ಅಲ್ಲಿಗೆ ಬರುವಂಥ ರೈತರಿಗೆ ನಾವು ಕುಡಿಯ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ನಾವು ಎ ಪಿ ಎಮ್ ಸಿಯಿಂದ ಮಾಡಿಕೊಡ್ತೀವಿ.
ಹಾಂ ಅಂತ ಅಂದರೆ ಯಾರು ಮಾರಾಟವನ್ನು ಮಾಡ್ಲಿಕ್ಕೆ ಬರ್ತಾರೋ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ತಮ್ಮ ಒಂದು ಮಾರುಕಟ್ಟೆ ಸಮಿತಿಯ ಜವಾಬ್ದಾರಿ ಆಗಿರುತ್ತೆ.
ಹ್ಞೂ
ಆ ಒಂದು ಕರ್ತವ್ಯವನ್ನು ತಾವು ನಿರ್ವಹಿಸ್ತೀರಿ.
ಹೌದು ಸರ್.
ತಾವು ಹೇಳಿದ್ರಿ ಹಾಸನ ಮತ್ತು ಬೇಲೂರಿನಲ್ಲಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಲಾಗ್ತಾ ಇದೆ ಅಂತೇಳಿ.
ಹ್ಞೂ
ಹಾಸನ ಮತ್ತು ಬೇಲೂರಿನಲ್ಲಿ ಎಲ್ಲಿ ಇರುತ್ತೆ ಈ ಖರೀದಿ ಕೇಂದ್ರಗಳು?
ಸರ್, ಈಗ ಇದು ದಿನಾಂಕ ಎರಡನೇ ತಾರೀಕಿಂದ ಏಳನೇ ತಿಂಗಳು ಅಲ್ಲಿಂದ ಖರೀದಿ ಮತ್ತು ನೋಂದಣಿ ಪ್ರಕ್ರಿಯೆ ಎರಡು ಒಟ್ಟಿಗೆ ಸಾಗ್ತವೆ ಸರ್.
ಹಾಂ ಹಾಂ ಜುಲೈ ಎರಡರಿಂದ ಅಂತ ಅಂದರೆ ಬುಧವಾರದಿಂದ.
ಜುಲೈ ಎರಡರಿಂದ ಅಲ್ಲಿಂದ ಮೂವತ್ತು ದಿನಗಳವರೆಗೆ ಕಂಟಿನ್ಯೂಸ್ ಆಗಿ ಚಾಲ್ತಿಯಲ್ಲಿರುತ್ತೆ ಸರ್.
ಹ್ಞೂ ಹ್ಞೂ
ಹಾಸನದಲ್ಲಿ ಮುಖ್ಯ ಮಾರುಕಟ್ಟೆ ಪ್ರಾಂಗಣ ಹಾಸನ, ಬೇಲೂರಲ್ಲಿ A P M C ಮುಖ್ಯ ಮಾರುಕಟ್ಟೆ ಪ್ರಾಂಗಣ ಬೇಲೂರು, ಅಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ ಸರ್.
A P M C. ಹಾಂ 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 ಮಾರಾಟವನ್ನು ಮಾಡಬೇಕು ಅಂತ ಹೇಳಿ ಬರ್ತಕ್ಕಂಥ ಕೃಷಿಕರು ಬರುವ ಮುನ್ನ ಅಂತ ಅಂದರೆ ತಮ್ಮ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಏನಿರುತ್ತೋ ಅಲ್ಲಿಗೆ ಬರುವ ಮುನ್ನ ಏನೆಲ್ಲ ಒಂದು ಪ್ರಕ್ರಿಯೆಗಳನ್ನು ಮಾಡಬೇಕಾಗುತ್ತೆ, ಒಂದಷ್ಟು ಫಾರ್ಮಾಲಿಟೀಸ್ ಅಂತ ಹೇಳಿ ಇರುತ್ತೆ ಸರ್ಕಾರ ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಏನೇನನ್ನು ಮಾಡಬೇಕು, ಎಲ್ಲಿ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ವಿವರವಾಗಿ ತಿಳಿಸ್ಕೊಡಿ.
ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದವರು ಏನಿದ್ದಾರೆ ಅವರು ತಮ್ಮ ಸಿಬ್ಬಂದಿಗಳನ್ನ ಅಲ್ಲಿ ನಿಯೋಜನೆ ಮಾಡಿರ್ತಾರೆ ಸರ್. ರೈತರು ತಮ್ಮ ಫ್ರೂಟ್ಸ್ I D ಅಥವಾ ಆಧಾರ್ ಕಾರ್ಡನ್ನ ತಂದು ಆ ಸಾಫ್ಟ್ವೇರಲ್ಲಿ ಅವರ ಹೆಸರನ್ನು ನೋಂದಾಯಿಸ್ಕೋಬೇಕು ಸರ್.
ಹಾಂ
ನೋಂದಾಯಿಸ್ಕೊಂಡ ನಂತರ ಅವ್ರಿಗೆ ಇಂಥ ದಿನಾಂಕದಂದು ತಮ್ಮ ಉತ್ಪನ್ನವನ್ನು ತರಬೇಕು ಅಂತೇಳಿ ಅವರು ಖರೀದಿ ಕೇಂದ್ರದವ್ರು ಹೇಳ್ತಾರೆ.
ಹ್ಞೂ
ಅಂಥ ದಿನಾಂಕ ಉತ್ತಮ ಗುಣಮಟ್ಟದಂಥ ಹಸಿ ಶುಂಠಿಯನ್ನು ಅವರು ರೈತರು ತಂದು ಕೊಡಬೇಕು ಸರ್.
ಹ್ಞೂ ಹ್ಞೂ ಈಗ ಫ್ರೂಟ್ಸ್ ಐಡಿಯನ್ನು ತರಬೇಕು ಅಂತೇಳಿ ಹೇಳಿದ್ರಿ, ಇದು ಕಡ್ಡಾಯವ?
ಫ್ರೂಟ್ಸ್ I D ಇಲ್ಲ ಅಂದರೆ ಅವ್ರ ಆಧಾರ್ ಕಾರ್ಡ್ನಾರು ತಂದರೆ ಆ ಆಧಾರ್ ಕಾರ್ಡ್ನಲ್ಲಿ ಸಾಫ್ಟ್ವೇರಲ್ಲಿ ಸರ್ಚ್ ಮಾಡಿ ಅವ್ರ ಫ್ರೂಟ್ಸ್ I ಡಿನ ನೋಡಿ ಹೇಳ್ತಾರೆ ಅವರೇ.
ಹ್ಞೂ ಹಾಂ ಫ್ರೂಟ್ಸ್ ಐಡಿ ಅಂತೂ ಕಡಖಂಡಿತವಾಗಿ ಇರಲೇಬೇಕು.
ಕಡಖಂಡಿತವಾಗಿ ಇರಲೇಬೇಕು.
ಹಾಂ ಹಾಂ ಈಗ ಸರ್ಕಾರದ ಯಾವುದೇ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಅದರ ಫಲಾನುಭವಿಗಳಾಗಬೇಕು ಕೃಷಿಕರು ಅಂತ ಹೇಳಿದರೆ ಫ್ರೂಟ್ಸ್ ಐಡಿ ಅನ್ನುವಂಥದ್ದನ್ನು ಖಂಡಿತವಾಗಿಯೂ ಕೂಡ ಮಾಡಿಸಿಕೊಳ್ಬೇಕಾಗತ್ತೆ.
ಹೌದು.
ಈ ನೋಂದಣಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಶುಲ್ಕ ವಿಧಿಸ್ತೀರಾ ಹೇಗೆ?
ಇಲ್ಲ ಸರ್, ಪೂರ್ಣ ಉಚಿತವಾಗಿರುತ್ತೆ.
ಹಾಂ
ನೋಂದಣಿ ಮಾಡಿ ಅವರಿಗೆ ಒಂದು ಚೀಟಿಯನ್ನು ಕೊಡ್ತಾರೆ, ಇಂಥ ದಿನಾಂಕ ನೀವು ತಮ್ಮ ಉತ್ಪನ್ನವನ್ನು ತರಬೇಕು ಅಂತೇಳಿ.
ಹಾಂ ಹ್ಞೂ
ಅಂಥ ದಿನ ರೈತರು ತಮ್ಮ ಉತ್ಪನ್ನಗಳನ್ನ ಆ ಮಾರುಕಟ್ಟೆಗೆ ತಗೊಂಡು ಹೋದರೆ ಆಗುತ್ತೆ ಸರ್.
ಹಾಂ ಹಾಂ ಈಗ ಕೃಷಿ ಉತ್ಪನ್ನಗಳದ್ದು ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಒಂದೇ ಗುಣಮಟ್ಟದ ಉತ್ಪನ್ನಗಳನ್ನು ಬೆಳೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಈಗ ಏನು ಶುಂಠಿ ಖರೀದಿಯನ್ನು ಮಾಡ್ತಾ ಇದ್ದೀರೋ, ಈ ಖರೀದಿ ಕೇಂದ್ರಕ್ಕೆ ತರುವ ಮುನ್ನ ಯಾವ ಗುಣಮಟ್ಟದ ಶುಂಠಿಯನ್ನು ಅವರು ತರಬೇಕಾಗುತ್ತೆ?
ಈಗ ಖರೀದಿ ಏಜೆನ್ಸಿಯವರು ಸರ್ ಉತ್ತಮ ಗುಣಮಟ್ಟದ ಹಸಿ ಶುಂಠಿಯನ್ನು ಖರೀದಿ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆ ತೋಟಗಾರಿಕೆ ಇಲಾಖೆಯಿಂದ ಈಗಾಗಲೇ ಗ್ರೇಡರ್ಗಳನ್ನ ನೇಮಕ ಮಾಡಿದ್ದಾರೆ.
ಹ್ಮ್
ಆ ನೇಮಕಾತಿ ಏನು ಇದ್ದಾರೆ ಗ್ರೇಡರ್ಗಳು, ಅವರು ಹಸಿ ಶುಂಠಿಯ ಉತ್ಪನ್ನದ ಗುಣಮಟ್ಟವನ್ನು ಪರಿಶೀಲನೆ ಮಾಡ್ತಾರೆ.
ಹ್ಮ್
ಪರಿಶೀಲನೆ ಮಾಡಿ ಅವರು ಓಕೆ ಅಂತ ಅಂದಮೇಲೆ ಮಹಾಮಂಡಳದವರು ಖರೀದಿ ಮಾಡ್ತಾರೆ ಸರ್.
ಹಾಂ ಹಾಂ ಅದು ಪರಿಶೀಲನೆ ಮಾಡಲಿಕ್ಕೆ ಅಂತ ಹೇಳಿ ಇರ್ತಾರೆ, ಸಿಬ್ಬಂದಿ ವರ್ಗದವ್ರು ಇರ್ತಾರೆ, ಅವರು ಅದನ್ನು ಅನುಮೋದಿಸಬೇಕು.
ಹಾಂ, ಹೌದು ಸರ್.
ಒಂದು ವೇಳೆ ಅನುಮೋದನೆ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕಂತ ಕೃಷಿಕರು ತಂದ್ಬಿಟ್ಟಿರ್ತಾರೆ.
ಉತ್ತಮ ಗುಣಮಟ್ಟದ ಹಸಿ ಶುಂಠಿಯನ್ನು ರೈತರು ತರಬೇಕು.
ಹ್ಮ್
ಅಲ್ಲಿ ನೋಂದಣಿ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಇರುವಂತಹ ನೋಂದಣಿದಾರರನ್ನ ಮತ್ತು ಗ್ರೇಡರ್ಗಳನ್ನ ಅವ್ರ ಜೊತೆ ಚರ್ಚಿಸಿ ರೈತರು ಯಾವ ಗುಣಮಟ್ಟದ ಹಸಿ ಶುಂಠಿಯನ್ನು ತರಬೇಕು ಅಂತ ಹೇಳಿ ಅವ್ರ ಹತ್ರ ಮಾಹಿತಿ ಪಡೆದುಕೊಂಡು ಅಂಥ ಗುಣಮಟ್ಟದ ಮಾತ್ರ ರೈತರು ತರಬೇಕು ಅಂತೇಳಿ ಕೇಳ್ಕೊಂಡು.
ಹಾಂ ಹ್ಮ್ ಹ್ಮ್ ಹಾಂ ಅನೇಕ ಸಾರಿ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇಷ್ಟೇ ಗಾತ್ರ ಇರಬೇಕು, ಇಷ್ಟೇ ತೂಕ ಇರಬೇಕು, ಇಂಥ ಬಣ್ಣ ಇರಬೇಕು ಅಂತ ಹೇಳಿ ಕೆಲವೊಂದು ಷರತ್ತುಗಳನ್ನು ವಿಧಿಸಲಾಗುತ್ತೆ. ಆ ಥರದ್ದೇನಾದರೂ ಈ ಶುಂಠಿ ಖರೀದಿಗೆ ಸಂಬಂಧಪಟ್ಟ ಹಾಗೆ ಇದೆಯಾ?
ಆ ಥರ ಯಾವುದೂ ಕಂಡೀಷನ್ಸ್ ಇಲ್ಲ ಸರ್.
ಹ್ಮ್
ಉತ್ತಮ ಗುಣಮಟ್ಟದಾಗಿರಬೇಕು. ಅದು ನಾವು ಕೋಲ್ಡ್ ಸ್ಟೋರೇಜಲ್ಲಿ ಶೀತಲ ಗೃಹದಲ್ಲಿ ಸ್ಟೋರೇಜ್ ಮಾಡೋದ್ರಿಂದ ಉತ್ತಮ ಗುಣಮಟ್ಟದ್ದನ್ನು ಖರೀದಿ ಮಾಡ್ತಾರೆ ಸರ್.
ಹ್ಮ್
ಇಷ್ಟೇ ಗಾತ್ರ ಅಂತೇನೂ ಇಲ್ಲ.
ಹಾಂ
ಅದು ಗ್ರೇಡರ್ಗಳು ಉತ್ತಮ ಗುಣಮಟ್ಟದ್ದಾಗಿದ್ದರೆ ಯಾವುದೇ ಗಾತ್ರ ಆಗಿದ್ರೂ ಸಹ ಖರೀದಿ ಮಾಡ್ತಾರೆ
ಹಾಂ ಈಗ ಅವರ ಜಮೀನಿಂದ ಶುಂಠಿಯನ್ನು ಏನು ಕೀಳ್ತಾರಲ್ಲ, ಅದನ್ನು ಕಿತ್ತು ತರುವಂತಹ ಜವಾಬ್ದಾರಿ ಕೃಷಿಕರದೇ ಆಗಿರುತ್ತೆ. ತರುವಂಥ ಕ್ರಮಗಳು ಹೇಗೆ?
ಸರ್. ಹಸಿ ಶುಂಠಿಯನ್ನು ರೈತರು ಕಿತ್ತ ಮೇಲೆ ಚೆನ್ನಾಗಿ ತೊಳೆದು ಆರಿಸಿ ತೇವಾಂಶ ಇಲ್ಲದೆ ಥರ ನೋಡಿಕೊಂಡು ಕಚ್ಚಾ ಚೀಲಗಳಲ್ಲಿ ರೈತರು ತಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಬಿಡಬೇಕು ಸರ್.
ಹ್ಮ್ ಹಾಂ
ಅಲ್ಲಿ ಇರುವಂಥ ಗ್ರೇಡರ್ಗಳು ಅದನ್ನು ಗ್ರೇಡ್ ಮಾಡಿ ಅವ್ರದ್ದೇ ಚೀಲ ಖರೀದಿ ಮಹಾಮಂಡಳದ ಏಜೆನ್ಸಿ ಏನಿದೆ ಅವ್ರ ಚೀಲಗಳಲ್ಲಿ ತುಂಬಿ ತೂಕ ಮಾಡಿಕೊಂಡು ಖರೀದಿ ಮಾಡ್ತಾರೆ
ಹ್ಮ್ ಹಾಂ ಈಗ ಒಬ್ಬ ಕೃಷಿಕ ಎಷ್ಟು ಶುಂಠಿ ಅವಕವನ್ನು ಮಾರಾಟವನ್ನು ಮಾಡಲಿಕ್ಕೆ ಅವಕಾಶ ಇದೆ?
ಸರ್. ಈ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಒಬ್ಬ ರೈತ ಕನಿಷ್ಠ ಮೂವತ್ತು ಕ್ವಿಂಟಲು, ಅಂದರೆ ಎಕರೆಗೆ ಮೂವತ್ತು ಕ್ವಿಂಟಲು, ಒಬ್ಬ ರೈತರಿಂದ ಗರಿಷ್ಠ ಅರುವತ್ತು ಕ್ವಿಂಟಲ್ ಮಾತ್ರ ಖರೀದಿ ಮಾಡಲಾಗುತ್ತೆ ಒಬ್ಬ ರೈತರಿಂದ.
ಹ್ಮ್ ಹ್ಮ್ ಒಬ್ಬ ರೈತರಿಂದ ಅರವತ್ತು ಕ್ವಿಂಟಾಲ್ ಗರಿಷ್ಠ.
ಅರುವತ್ತು ಕ್ವಿಂಟಲು. ಹೌದು ಹೌದು ಸರ್.
ಹಾಂ ಅಂತ ಅಂದರೆ ಅರವತ್ತು ಕ್ವಿಂಟಾಲ್ ಮಾರ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೆ ಎರಡು ಎಕರೆನಲ್ಲಿ ಅವ್ರು ಶುಂಠಿಯನ್ನು ಬೆಳೆದಿರಬೇಕಾಗತ್ತೆ.
ಎರಡು ಎಕರೆಯಲ್ಲಿ ಶುಂಠಿಯನ್ನು ಬೆಳೆದಿರಬೇಕು ಸರ್.
ಹಾಂ ಈಗ ಶುಂಠಿಯನ್ನು ಯಾರು ಬೆಳೆದಿರ್ತಾರ ಅವರೇ ತಂದು ಮಾರಾಟವನ್ನು ಮಾಡಬೇಕಲ್ವಾ?
ಹೌದು ಸರ್.
ಹಾಂ ಹ್ಞೂ
ಯಾರು ಬೆಳೆದಿರ್ತಾರೆ, ಯಾರು ನೋಂದಣಿ ಮಾಡಿಸ್ಕೊಂಡಿರ್ತಾರೆ ಅದೇ ರೈತರು ಶುಂಠಿಯನ್ನು ಮಾರಾಟ ಮಾಡಬೇಕು.
ಈ ಕೃಷಿ ಉತ್ಪನ್ನಗಳು ಅಂತ ಅಂದಾಗ ಸಾಮಾನ್ಯವಾಗಿ ನಮಗೆ ಬರೋಂಥ ಸಮಸ್ಯೆ ಏನು ಅಂತ ಅಂದರೆ ಮಧ್ಯವರ್ತಿಗಳದ್ದು. ಇಲ್ಲಿ ಮಧ್ಯವರ್ತಿಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಏನೇನು ಕ್ರಮವನ್ನು ಕೈಗೊಂಡಿದೆ?
ಈಗಾಗಲೇ ನಾನು ಹೇಳಿರೋ ಹತ್ರ ಸರ್, ಫ್ರೂಟ್ಸ್ ಐಡಿಯಲ್ಲಿ ಕಂಪಲ್ಸರಿ ಏನು ಬೆಳೆ ಸಮೀಕ್ಷೆಯಲ್ಲಿ ಈಗ ಅವ್ರದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶುಂಠಿಯನ್ನು ನಾವು ಖರೀದಿ ಮಾಡ್ತಿರೋದು.
ಖರೀದಿ ಮಾಡ್ತಾರೆ ಅಂಥದ್ದು.
ಈಗ ಬೆಳೆ ಸಮೀಕ್ಷೆ ಆಗೋಗಿದೆ ಸರ್.
ಹ್ಞೂ
ಬೆಳೆ ಸಮೀಕ್ಷೆಯಲ್ಲಿ ರೈತರು ಯಾರು ನೋಂದಣಿ ಅಂದರೆ ಆ ಹಸಿ ಶುಂಠಿ ಅಂತ ಕ್ರಾಪ್ ಸರ್ವೆಯಲ್ಲಿ ಬಂದಿರುತ್ತೆ ಸರ್.
ಹ್ಞೂ
ಅಂಥ ರೈತರು ಮಾರಾಟ ಮಾಡಲಿಕ್ಕೆ ಮಾತ್ರ ಅವಕಾಶ ಇರೋದ್ರಿಂದ ಇದರಲ್ಲಿ ಯಾವ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ ಸರ್.
ಹಾಂ, ನೇರವಾಗಿ ಕೃಷಿಕರು ಬಂದು ನೋಂದಾವಣಿಯನ್ನು ಮಾಡಿಕೊಳ್ಬೇಕು. ನೋಂದಾವಣಿ ಒಂದು ವೇಳೆ ಆಯಿತು ಅಂತ ಹೇಳಿದರೆ, ಯಾಕೆ ಅಂತ ಅಂತ ಅಂದರೆ ಅದನ್ನು ತಾವಾಗಲೇ ಹೇಳಿದಾಗೆ ಎಲ್ಲದನ್ನು ಕೂಡ ಗಮನಿಸ್ತಾರೆ ಅವರು. ಫ್ರೂಟ್ಸ್ ಐಡಿಯಲ್ಲಿ ಇದೆಯಾ, ಬೆಳೆ ಸಮೀಕ್ಷೆ ಆಗಿದೆಯಾ, ಬೆಳೆ ಸಮೀಕ್ಷೆಯಲ್ಲಿ ಇಂಥ ಕೃಷಿಕ ಶುಂಠಿಯನ್ನೇ ಬೆಳೆದಿದ್ದಾನ ಅನ್ನುವಂಥದ್ದನ್ನು ಅವರು ಖಾತ್ರಿ ಮಾಡ್ಕೊಂಡು ಆನಂತರ ಅವ್ರಿಗೊಂದು ಸ್ಲಿಪ್ಪನ್ನು ಕೊಡಲಾಗುತ್ತೆ. ಸ್ಲಿಪ್ ಕೊಟ್ಟಿದ್ದಾರೆ ಅಂತ ಅಂತ ಅಂದರೆ ಆತ ಮಾರಾಟವನ್ನು ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾನೆ ಅಂತ ಹೇಳಿ ಅಲ್ವಾ?
ಹೌದು ಸರ್, ಹೌದು
ಅದನ್ನು ಅವರು ಯಾವತ್ತು ತರಲಿಕ್ಕೆ ಹೇಳ್ತಾರೋ ಆ ಒಂದು ದಿವಸದಲ್ಲಿ ಮಾರುಕಟ್ಟೆಗೆ ತರಬೇಕಾಗತ್ತೆ.
ಹೌದು ಸರ್.
ಹಾಂ, ಈಗ ಜಿಲ್ಲೆಯಲ್ಲಿ ಎರಡು ಖರೀದಿ ಕೇಂದ್ರಗಳನ್ನು ಮಾತ್ರ ತೆರೆದಿದ್ದೀವಿ ಅಂತ ಹೇಳಿ ತಾವು ಹೇಳಿದ್ರಿ. ಉಳಿದಂಥ ತಾಲೂಕಿನ ಕೃಷಿಕರು ಈಗ ಚನ್ನರಾಯಪಟ್ಟಣ, ಅರಕಲಗೂಡು, ಆಲೂರು ಇಲ್ಲಿ ಬೆಳೆದಂಥವ್ರು ಯಾವ ಮಾರುಕಟ್ಟೆಗೆ ಹೋಗಬೇಕಾಗತ್ತೆ?
ಅವ್ರಿಗೆ ಯಾವುದು ಸಮೀಪ ಅನಿಸುತ್ತೆ ಸರ್ ಮಾರುಕಟ್ಟೆ. ಈಗ ಬೇಲೂರು ಹತ್ತಿರ ಆಗುತ್ತೆ ಅಂದರೆ ಬೇಲೂರಿಗೆ ಹೋಗ್ಬೋದು, ಇಲ್ಲ ಹಾಸನಕ್ಕೆ ಹತ್ತಿರ ಆಗುತ್ತೆ ಅಂದರೆ ಹಾಸನಕ್ಕೆ ತರ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಇದನ್ನು ತೋಟಗಾರಿಕೆ ಇಲಾಖೆಯವರು ಏನು ಏರಿಯಾ ಪ್ರೊಡಕ್ಷನ್ ಕೊಟ್ಟಿದ್ದಾರಲ್ಲ, ಆ ಆಧಾರದ ಮೇಲೆ ಈ ಎರಡು ಖರೀದಿ ಸೆಂಟರ್ನ ಓಪನ್ ಮಾಡಲಿಕ್ಕೆ ಜಿಲ್ಲಾಡಳಿತ ತೀರ್ಮಾನ ಮಾಡಿದೆ.
ಹ್ಞೂ ಹ್ಞೂ ಹಾಂ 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 ಹಾಗಾಗಿ ಅವರು ಎಲ್ಲಿಗಾದ್ರೂ ಹೋಗ್ಬೋದು. ಎರಡು ಖರೀದಿ ಕೇಂದ್ರ ಇರುತ್ತೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಗಾದರೂ ಕೂಡ ಹೋಗ್ಬೋದು.
ಹ್ಞೂ ಹೌದು ಸರ್.
ಹಾಂ, ನೆರೆ ಜಿಲ್ಲೆಯವರು ತರಲಿಕ್ಕೆ ಅವಕಾಶ ಇರುತ್ತೆ. ಹಾಂ
ಇಲ್ಲ ಸರ್, ಇದು ನಮ್ಮ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿರೋದ್ರಿಂದ ಚಿಕ್ಕಮಗಳೂರಲ್ಲೂ ಸಹ ಇದೆ, ಅವರು ಆ ಜಿಲ್ಲೆಗೆ ತೊಗೊಂಡು ಹೋಗಬೇಕು ಸರ್.
ಹಾಂ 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 ಕೊಡಗಿನಲ್ಲೂ ಕೂಡ ಹೆಚ್ಚಾಗಿ ಬೆಳೀತಾರೆ.
ಕೊಡಗಿನಲ್ಲೂ ಸಹ ಖರೀದಿ ಕೇಂದ್ರ ಓಪನ್ ಆಗಿದೆ ಸರ್, ಅವರು ಆ ಜಿಲ್ಲೆಗೆ ತೊಗೊಂಡೋಗ್ಬೇಕು.
ಹಾಂ,
ಇದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾತ್ರ ಸರ್.
ಮಾರಾಟದ ಪ್ರಕ್ರಿಯೆ ಹೇಗಿರುತ್ತೆ ಅದ್ರ ಬಗ್ಗೆ ಹೇಳಿ.
ಸರ್, ಈಗ ರೈತರಿಗೆ ಇಂಥ ದಿನಾಂಕ ಬನ್ನಿ ಅಂಥೇಳಿ ಖರೀದಿ ಏಜೆನ್ಸಿಯವರು ಮೊದಲೇ ತಿಳಿಸಿರ್ತಾರೆ.
ಹ್ಞೂ
ರೈತರು ತಮ್ಮ ಉತ್ಪನ್ನಗಳನ್ನ ಯಾವ ಇದಕ್ಕೆ ಸೆಂಟ್ರಿಗೆ ತೊಗೊಂಡು ಹೋಗಬೇಕು ಅಂತ ತಿಳಿಸಿರೋದ್ರಿಂದ ಆ ಸೆಂಟ್ರಿಗೆ ಅವತ್ತು ತಂದು ಅಲ್ಲಿ ಖರೀದಿ ಅಧಿಕಾರಿ ಇರ್ತಾರೆ, ತಂದಿದ್ದೀವಿ ಅಂತ ಹೇಳಿ ತಿಳಿಸಿದರೆ ಅವರು ಗ್ರೇಡರು ಏನಿರ್ತಾರೆ, ಗ್ರೇಡರು ಗ್ರೇಡ್ ಮಾಡಿ ಉತ್ಪನ್ನಗಳನ್ನ ಖರೀದಿ ಮಾಡ್ತಾರೆ ಸರ್.
ಹ್ಞೂ ಹಾಂ ಹಾಂ
ಖರೀದಿ ಮಾಡಿ ಖರೀದಿ ಬಿಲ್ಲನ್ನು ಅವರಿಗೆ ರೈತರಿಗೆ ಕೊಡ್ತಾರೆ ಸರ್.
ಕೊಡ್ತಾರೆ.
ಖರೀದಿ ಬಿಲ್ ಕೊಟ್ಟ ಹದಿನೈದು ದಿನದೊಳಗಡೆ ಅವ್ರಿಗೆ ಡಿ ಬಿ ಟಿ ಮುಖಾಂತರ, ಕೇಂದ್ರ ಸರ್ಕಾರದ್ದು ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್ ಸಿಸ್ಟಮ್ ಇದೆ, ಆ ಸಿಸ್ಟಮ್ ಮುಖಾಂತರ ಅವರ ಏನು ಬ್ಯಾಂಕಿಗೆ ಹಣ ವರ್ಗಾವಣೆ ಆಗುತ್ತೆ ಸರ್.
ಹ್ಞೂ ಹಾಂ, ನೇರವಾಗಿ ಯಾವುದೇ ಹಣದ ವಹಿವಾಟು ಇಲ್ಲಿ ನಡೆಯೋದಿಲ್ಲ.
ಇಲ್ಲ ಸರ್, ಖಂಡಿತ ಇಲ್ಲ.
ಹಾಂ ಹಾಂ
ನೇರವಾಗಿ ಅವರ ಯಾವುದು ನೋಂದಾವಣೆ ಆಗಿರುತ್ತೆ ಬ್ಯಾಂಕು, ಆ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ.
ಹ್ಞೂ ಹಾಂ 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 ಹದಿನೈದು ದಿವಸದ ಒಳಗೇನೆ ಆಗುತ್ತೆ.
ಹದಿನೈದು ದಿವಸದ ಒಳಗಡೆನೆ ಅವ್ರಿಗೆ ಎಷ್ಟು ಖರೀದಿ ಮಾಡಿರ್ತಾರೆ ಏಜೆನ್ಸಿಯವರು ಅಷ್ಟು ಹಣನೂ ಅವರಿಗೆ ಪಾವತಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಹೀಗೆ ಈ ಖರೀದಿ ಪ್ರಕ್ರಿಯೆ ಅನ್ನುವಂಥದ್ದು ಇರುತ್ತೆ. ಕೃಷಿಕರು ಮಾಡಬೇಕಾಗಿರೋ ಅಂಥದ್ದಿಷ್ಟೇ, ಮೊದಲು ನೋಂದಣಿಯನ್ನು ಮಾಡಿಕೊಳ್ಬೇಕು. ಅವ್ರಿಗೆ ಯಾವ ದಿನಾಂಕವನ್ನು ನೀಡಲಾಗಿರುತ್ತೋ ಆ ದಿವಸಕ್ಕೆ ಅವರು ಶುಂಠಿಯನ್ನು ಕಿತ್ತು ಅದನ್ನು ತೊಳೆದು ಆರಿಸ್ಕೊಂಡು ಯಾವುದೇ ನೀರಿನ ಅಂಶ ಇಲ್ಲದ ಹಾಗೆ ತಂದು ಅದೇ ದಿನಾಂಕದಂದು ಮಾರಾಟವನ್ನು ಮಾಡಬೇಕು. ಅವರು ಮಾರಾಟ ಮಾಡಿದ ಹದಿನೈದು ದಿವಸಗಳ ಒಳಗೆ ಅವ್ರಿಗೆ ಎಷ್ಟು ಹಣ ಆಗಿರುತ್ತೋ ಅಷ್ಟು ಹಣವನ್ನು ಕೂಡ ಪಾವತಿಯನ್ನು ಮಾಡಲಾಗುತ್ತೆ.
ಹ್ಞೂ
ಈ ಒಂದು ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಖರೀದಿಯನ್ನು ಮಾಡ್ತಾ ಇರ್ತಕ್ಕಂಥ ಹಸಿ ಶುಂಠಿ ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೃಷಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಆಗಿರೋದ್ರಿಂದ ಎಲ್ಲ ರೈತರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್.
ರೈತರು ನಮ್ಮ ಎ ಪಿ ಎಮ್ ಸಿಗೆ ತಂದು ಅವರ ಉತ್ಪನ್ನಗಳನ್ನ ಮಾರಾಟ ಮಾಡಬೇಕು. ಯಾವುದೇ ಬಿಳಿ ಚೀಟಿಗಳನ್ನ ಸಹ ಖರೀದಿದಾರರು ಏಜೆಂಟ್ರಿಂದ ಪಡಿಬಾರ್ದು.
ಹ್ಮ್
ಅಧಿಕೃತವಾಗಿ ಅವ್ರ ಹತ್ರ ಖರೀದಿ ಬಿಲ್ಗಳನ್ನ ಪಡಿಬೇಕು.
ಹ್ಮ್
ಕಂಪಲ್ಸರಿ ಅವರು ಎಲೆಕ್ಟ್ರಾನಿಕ್ ತೂಕದ ಯಂತ್ರದ ಮುಖಾಂತರವೇ ಅವರು ಮಾರಾಟ ಮಾಡಬೇಕು.
ಹ್ಮ್ ಹ್ಮ್
ತೂಕದ ನೋಡಿಕೊಂಡು ಅವ್ರಿಗೇನಾದರೂ ಯಾವುದೇ ಹಂತದಲ್ಲಿ ನಮಗೆ ಡೌಟ್ ಇದೆ, ತೂಕದಲ್ಲಿದೆ, ಇನ್ನೊಂದು ಇದರಲ್ಲಿದೆ ಅಂತ ಅಂದರೆ ನಮ್ಮನ್ನು ಯಾವಾಗ ಬೇಕಾದರೂ ಸಂಪರ್ಕ ಮಾಡ್ಬೋದು.
ಹ್ಮ್
ಹಸಿ ಶುಂಠಿ ಖರೀದಿ ಯೋಜನೆ ಕೇಂದ್ರ ಸರ್ಕಾರದ ಒಂದು ಅತ್ಯುತ್ತಮ ಯೋಜನೆ. ಈ ರೈತರು ಈಗ ಬೆಲೆ ಬಿದ್ದೋಗಿರೋ ಸಮಯದಲ್ಲಿ ಆ ಸೌಲಭ್ಯವನ್ನು ಬಳಸ್ಕೋಬೇಕು ಅಂಥೇಳಿ ನಾನು ಕೃಷಿಕರಲ್ಲಿ ಕೇಳ್ಕೊತೀನಿ.
ಸರ್ಕಾರಿ ಯೋಜನೆಯಲ್ಲಿ ಈ ಒಂದು ಶುಂಠಿಯ ಖರೀದಿ ನಡೀತಾ ಇದೆ. ಏನು ಬೆಲೆ ನಿಗದಿಯಾಗಿದೆ?
ಸರ್, ಕ್ವಿಂಟಲ್ಗೆ ಎರಡು ಸಾವಿರದ ನಾನ್ನೂರ ನಲ್ವತ್ತೈದು ರೂಪಾಯಿ ಅಂತೆ ಖರೀದಿ ಮಾಡಲಾಗುತ್ತೆ.
ಹ್ಮ್ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ.
ನಾನ್ನೂರ ಹೌದು
ಇದರಲ್ಲಿ ಹೆಚ್ಚು ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ ಅಲ್ವಾ?
ಹೌದು ಸರ್, ಹೌದು, ನಿಗದಿತ.
ಇದೇ ನಿಗದಿತವಾದಂಥ ಬೆಲೆಗೆ ಖರೀದಿಯನ್ನು ಮಾಡಲಾಗುತ್ತೆ.
ಹ್ಞೂ
ಖರೀದಿ ಕೇಂದ್ರ ಎಲ್ಲಿಯವರೆಗೆ ಇರುತ್ತೆ?
ಸರ್, ಎರಡನೇ ತಾರೀಕು ಜುಲೈಯಿಂದ ಪ್ರಾರಂಭವಾಗಿ ಆ ತಿಂಗಳು ಮೂವತ್ತು ಜುಲೈವರೆಗೆ ಖರೀದಿ ಕೇಂದ್ರ ಮತ್ತು ನೋಂದಣಿ ಎರಡೂ ಒಟ್ಟಿಗೆ ಚಾಲ್ತಿಯಲ್ಲಿರುತ್ತೆ ಸರ್.
ಯಾವುದಾದ್ರೂ ಸಮಸ್ಯೆಗಳು ಉದ್ಭವಿಸ್ತು ಅಂತ ಹೇಳಿದರೆ, ಖರೀದಿಯಲ್ಲಾಗಿರ್ಬೋದು ಅಥವಾ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಆ ಸಂದರ್ಭದಲ್ಲಿ ಮಾರುಕಟ್ಟೆಗೆ ಬಂದಂತಹ ಕೃಷಿಕರು ಏನು ಮಾಡಬೇಕು?
ಸರ್, ಯಾವುದೇ ಸಮಸ್ಯೆಗಳು ಉದ್ಭವಿಸಿದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು.
ಹ್ಞೂ
ನನ್ನ ಮೊಬೈಲ್ ನಂಬರ್ನ ಕೊಡ್ತೀನಿ ಸರ್. ನನ್ನ ನಂಬರು ಒಂಬತ್ತು ನಾಲ್ಕು ಎಂಟು ಒಂದು ಏಳು ಎರಡು ಮೂರು ನಾಲ್ಕು ಒಂಬತ್ತು ಎಂಟು,
ಹೇಳಿ, ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
ಒಂಬತ್ತು ನಾಲ್ಕು ಎಂಟು ಒಂದು ಏಳು ಎರಡು ಮೂರು ನಾಲ್ಕು ಒಂಬತ್ತು ಎಂಟು.
ಈ ಒಂದು ಯೋಜನೆಯ ಬಗ್ಗೆ ಬಹಳ ವಿವರವಾದಂತಹ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ಮಾಡಿಕೊಟ್ರಿ ಜೆ ಎಸ್ ಮಧು, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್, thank you.
ಇದುವರೆಗೆ ಕೇಂದ್ರ ಸರ್ಕಾರದ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯ ಅಡಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಸಿ ಶುಂಠಿ ಖರೀದಿಯ ಚಟುವಟಿಕೆಗಳ ಕುರಿತಂತೆ ಹಾಸನದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ಜೆಎಸ್ ಮಧು ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.